ಸಂಭ್ರಮಾಚರಣೆ ಮಾಡಿರೋದು ನಮ್ಮ ಸ್ನೇಹಿತರಾದಂತ ಓಳೂರು ಸಂತೋಷ್ ಅವರು. ಮತ್ತೆ ಇಲ್ಲೆಲ್ಲ ಸೇರಿರ್ತಕ್ಕಂಥ ನನ್ನ ಅಣ್ಣ ತಮ್ಮಂದ್ರಿಗೆ ಎಲ್ರಿಗೂ ನಾನು ತುಂಬ ಹೃದಯದಿಂದ ಕೃತಜ್ಞತೆ ಮನೋಭಾವದಿಂದ ಹೇಳ್ತೀನಿ. ಯಾವಾಗ್ಲೂ ನನ್ ಜೊತೆ ಹಿಂಗೆ ಇರಿ, ನಾನು ನಿಮ್ ಜೊತೆ ಹಿಂಗೆ ಇರ್ತೀನಿ. ನಿಮ್ ಪ್ರೀತಿಗೆ ನಾನು ಯಾವತ್ತೂ ಆಭಾರಿ, ಚಿರಋಣಿ. ಮಾವಿನಕಾಯಿ ಮಾವಿನಕಾಯಿ ಅಂತಂದ್ರೆ ಫಸ್ಟ್ ಜ್ಞಾಪಕಕ್ಕೆ ಬರೋದು ಟೊಮಾಟೊ ಮಾವಿನಕಾಯಿ ಅಂದ್ರೆ ಶ್ರೀನಿವಾಸಪುರ, ಕೋಲಾರ ಜಿಲ್ಲೆ. ಇಂತ ಮುಂದಿನ ದಿನಗಳಲ್ಲಿ ಫಾರಿನ್ಗೂ ಎಕ್ಸ್ಪೋರ್ಟ್ ಆಗೋ ರೀತಿನಲ್ಲಿ ನಮ್ಮ ಮಾವಿನಕಾಯಿ ಹೋಗ್ಲಿ. ಪೌಡರ್ಗಳು ಹಾಕಿ ಹಣ್ಣು ಮಾಡೋದ್ ನಿಲ್ಸ್ರಿ. ನ್ಯಾಚುರಲ್ ಆಗಿ ಹಣ್ಣು ಮಾಡಿದ್ರೆ ಫಾರಿನ್ ಅವ್ರು ಕೂಡ ರಫ್ತು ಮಾಡ್ಬೋದು. ಮುಂದಿನ ದಿನಗಳಲ್ಲಿ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳೋಣ. ನಿಮ್ಮ ಶ್ರೀನಿವಾಸಪುರದಲ್ಲೇನೆ ಒಂದು ಮಾವಿನಕಾಯಿ ಮಾರ್ಕೆಟ್ ಅಲ್ಲಿ ಬಂದು ನಾನು ಮಾಡ್ಕೊಡ್ತೀನಿ. ಜೈ ಹಳ್ಳಿಕಾರ್. ಬಾಯ್ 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 ಶ್ರೀನಿವಾಸ್. ಸಂಭ್ರಮಾಚರಣೆ ಮಾಡಿರೋದು ನಮ್ಮ ಸ್ನೇಹಿತರಾದಂತ ಓಳೂರು ಸಂತೋಷ್ ಅವರು. ಮತ್ತೆ ಇಲ್ಲೆಲ್ಲ ಸೇರಿರ್ತಕ್ಕಂಥ ನನ್ನ ಅಣ್ಣ ತಮ್ಮಂದ್ರಿಗೆ ಎಲ್ರಿಗೂ ನಾನು ತುಂಬ ಹೃದಯದಿಂದ ಕೃತಜ್ಞತೆ ಮನೋಭಾವದಿಂದ ಹೇಳ್ತೀನಿ. ಯಾವಾಗ್ಲೂ ನನ್ ಜೊತೆ ಹಿಂಗೆ ಇರಿ, ನಾನು ನಿಮ್ ಜೊತೆ ಹಿಂಗೆ ಇರ್ತೀನಿ. ನಿಮ್ ಪ್ರೀತಿಗೆ ನಾನು ಯಾವತ್ತೂ ಆಭಾರಿ, ಚಿರಋಣಿ. ಮಾವಿನಕಾಯಿ ಮಾವಿನಕಾಯಿ ಅಂತಂದ್ರೆ ಫಸ್ಟ್ ಜ್ಞಾಪಕಕ್ಕೆ ಬರೋದು ಟೊಮಾಟೊ ಮಾವಿನಕಾಯಿ ಅಂದ್ರೆ ಶ್ರೀನಿವಾಸಪುರ, ಕೋಲಾರ ಜಿಲ್ಲೆ. ಇಂತ ಮುಂದಿನ ದಿನಗಳಲ್ಲಿ ಫಾರಿನ್ಗೂ ಎಕ್ಸ್ಪೋರ್ಟ್ ಆಗೋ ರೀತಿನಲ್ಲಿ ನಮ್ಮ ಮಾವಿನಕಾಯಿ ಹೋಗ್ಲಿ. ಪೌಡರ್ಗಳು ಹಾಕಿ ಹಣ್ಣು ಮಾಡೋದ್ ನಿಲ್ಸ್ರಿ. ನ್ಯಾಚುರಲ್ ಆಗಿ ಹಣ್ಣು ಮಾಡಿದ್ರೆ ಫಾರಿನ್ ಅವ್ರು ಕೂಡ ರಫ್ತು ಮಾಡ್ಬೋದು. ಮುಂದಿನ ದಿನಗಳಲ್ಲಿ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳೋಣ. ನಿಮ್ಮ ಶ್ರೀನಿವಾಸಪುರದಲ್ಲೇನೆ ಒಂದು ಮಾವಿನಕಾಯಿ ಮಾರ್ಕೆಟ್ ಅಲ್ಲಿ ಬಂದು ನಾನು ಮಾಡ್ಕೊಡ್ತೀನಿ. ಜೈ ಹಳ್ಳಿಕಾರ್. ಬಾಯ್ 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 ಶ್ರೀನಿವಾಸ್.